ಎಲ್ಲರಿಗೂ ಎಲ್ಲರೂ ಹೆಂಗದೇರಿ, ಆರಾಮದೇರಿ ಅಂದ್ಕೊಂಡೇನಿ. ಇವತ್ತು ಪಲ್ಯಗಳಿಗೆ ಹಾಕುವಂಥ ಮತ್ತು ಸಾರಿಗೆ ಹಾಕುವಂಥ ಗರಂ ಮಸಾಲೆ ಹೆಂಗೆ ಮಾಡೋದು ಅಂಥೇಳಿ ನೋಡೋಣ ಬರ್ರಿ. ಇದೇನು ಹತ್ತು ನಿಮಿಷ ಒಳಗಂದ್ರೆ ಮಾಡ್ಕೊಂಡು ಬಿಡ್ಬೋದು. ಎಲ್ಲ ಪಲ್ಯಕ್ಕೂ ಇದು ಹಾಕಿದ್ರೆ ಮಸ್ತ್ ಅಂದ್ರೆ ಮಸ್ತಾಗಿರ್ತೈತಿ. ಎಲ್ಲರೂ ಒಮ್ಮೆ ಟ್ರೈ ಮಾಡಿ ನೋಡಿರಿ, ಹೆಂಗೈತೆ ಅಂತ ಹೇಳಿ ಕಮೆಂಟ್ ಬಾಕ್ಸ್ ಒಳಗೆ ಹೇಳೋದಂತೂ ಒಟ್ಟು ಮರ್ಯಾಕೆ ಹೋಗಬೇಡ್ರಿ. ಈಗ ಅದಕ್ಕೆ ಏನೇನು ಬೇಕಂತ ಹೇಳಿ ನೋಡೋಣ ಬರ್ರಿ. ಲವಂಗ, ಯಾಲಕ್ಕಿ, ಜೀರಿಗೆ, ಶಹಜೀರಿಗೆ, ಐದರಿಂದ ಆರು ಅರ್ಶಿಣ ಬೇರೆ ಹಿಂಗೆ ಜಜ್ಜಿ ಇಟ್ಕೊಂಡೇನಿ ರೀ. ಆಮೇಲೆ ಕಾಳು ಮೆಣಸು, ಚಕ್ಕೆ, ಜಾಪತ್ರೆ, ಕಲ್ಲು ಹೂವು, ಅನಾನಸ್ ಹೂವು, ಗಸಗಸೆ ಇಲ್ಲಿ ತೋರ್ಸಾಕತ್ತೇನೆ ನೋಡ್ರಿ. ಈ ಇದೈತಲ್ಲ ಒಂದು ಸಣ್ಣ ವಾಟೆಲೆ ಒಂದೊಂದು ವಾಟೆ ತೊಗೊಂಡೇನಿ ರೀ ಇವನ್ನೆಲ್ಲ ನಾನು. ಅಂದ್ರೆ ಇಪ್ಪತ್ತು ರೂಪಾಯ್ದು ಇಪ್ಪತ್ತು ರೂಪಾಯ್ದೆಲ್ಲ ಇಪ್ಪತ್ತು ರೂಪಾಯ್ದು ಕಟ್ಟಿಸ್ಕೊಂಡು ಬಂದೈತ್ರಿ. ಆಮೇಲೆ ಒಂದು ಹತ್ತು ಹತ್ತು ರೂಪಾಯ್ದಷ್ಟು ಬಿಳಿ ಎಳ್ಳು, ಕರಿ ಎಳ್ಳು, ಆಮೇಲೆ ಒಂದು ಚಿಟಿಗಿ ಸೋಂಪು, ಬಡೆ ಸೊಪ್ಪು, ಆಮೇಲೆ ಒಂದು ಚಿಟಿಗಿ ಅಜ್ವಾನ, ಆಮೇಲೆ ಒಂದು ಸ್ವಲ್ಪ ಮೆಂತ್ಯಕಾಳು, ಪಾವು ಕೆ ಜಿ ಹವೇಜ ತೊಗೊಂಡೇನಿ. ಆಮೇಲೆ ಒಂದು ವಾಟೆ ಕಡ್ಲೆಬೇಳೆ, ಒಂದು ವಾಟೆ ಉದ್ದಿನಬೇಳೆ, ಕೊಬ್ಬರಿ ಸ್ವಲ್ಪ ಹಾಕೇನ್ರಿ, ಒಂದು ಸಣ್ಣ ವಾಟೆಲೆ ಒಂದು ವಾಟೆ ಕರಿಬೇವು, ಪಲಾವ್ ಎಲೆ. ಕರ್ ಕೊಬ್ಬರಿ ಭಾಳ ಹಾಕಬಾರ್ದು, ಯಾಕಂತಂದ್ರೆ ಭಾಳ ದಿವ್ಸ ಇದನ್ನು ಒಂದು ಎರಡು ಮೂರು ತಿಂಗಳು ಸ್ಟೋರ್ ಮಾಡೋ ಸಂಬಂಧ ಇದು ಕಮಟ್ ಆಗ್ತೈತೆ ಅಂಥೇಳಿ ಕೊಬ್ಬರಿ ಒಂದು ಸಣ್ಣ ವಾಟೆಲೆ ಒಂದು ವಾಟೆ ತೊಗೊಂಡೈತ್ರಿ ಅಷ್ಟು. ಆಮೇಲೆ ಜಾಜಿಕಾಯಿ ಒಂದು ಪೂರ ತೋರ್ಸೀನಿ, ಅಷ್ಟು ಪೂರ ತೊಗೊಂಡಿಲ್ಲ, ಒಂದು ಸ್ವಲ್ಪ ಅಂದ್ರೆ ಸ್ವಲ್ಪ ತೊಗೋಬೇಕು. ಒಂದು ಪಾತ್ರೆ ಇಟ್ಕೊಂಡು ಈಗ ಅದಕ್ಕೆ ಪಾವು ಕೆ ಜಿ ಹವೇಜ್ ಕಾಳು ಅಂದ್ರೆ ಕೊತ್ತಂಬರಿ ಕಾಳು ತೊಗೊಂಡಿದ್ವಲ್ರಿ, ಅವ್ನು ಸ್ವಚ್ಛ ಮಾಡಿ ಇಟ್ಕೊಂಡೇನಿ. ಅವನ್ನ ಎಣ್ಣೆ ಹಾಕಲ್ದ ಹಂಗೆ ನೀಟಾಗಿ ಹುರ್ಕೋಬೇಕ್ರಿ. ಇವನ್ನ ಭಾಳ ಕಪ್ಪು ಆಗಬಾರ್ದು ಹಂಗೆ ನೋಡ್ರಿ, ಇಲ್ಲಿ ತೋರ್ಸಾಕತ್ತೇನಿಲ್ಲ, ಇಷ್ಟು ಹುರಿದ್ರೆ ಸಾಕು. ಆಮೇಲೆ ಈಗ ಎಣ್ಣೆ ಹಾಕಿ ಅದ್ರೊಳಗೆ ನಾನು ಕಡ್ಲೆಬೇಳೆ, ಉದ್ದಿನಬೇಳೆ, ಆಮೇಲೆ ಪಲಾವ್ ಎಲೆ ಹಾಕಿ ಸ್ವಲ್ಪ ಹುರ್ಕೋತೇನೆ ರೀ. ಮೊದ್ಲೇಕ್ ಇವನ್ನ ಎಣ್ಣೆ ಹಾಕೇನಿ ರೀ, ಒಂದು ದೊಡ್ಡ ಚಮಚಲೆ ಒಂದು ಚಮಚ ಎಣ್ಣೆ ಹಾಕೇನಿ. ಆಮೇಲೆ ಈಗ ಇದಕ್ಕೆ ಏನೇ ಮಸಾಲೆ ತೊಗೊಂಡಿದ್ವಲ್ರಿ, ಮೊದ್ಲೇಕ್ ಅರ್ಶಿಣ ಬೇರೆ ಹಾಕಾಕತ್ತೇನೆ ನೋಡ್ರಿ. ಅರ್ಶಿಣ ಬೇರೆ ಹಾಕಿ ಸ್ವಲ್ಪ ಅದು ಫ್ರೈ ಆತಂದ್ರೆ ನಾವು ಆಮೇಲೆ ಮಸಾಲೆ ತೊಗೊಂಡಿದ್ವಲ್ರಿ, ಯಾಲಕ್ಕಿ, ಲವಂಗ, ದಾಲ್ಚಿನ್ನಿ, ಚ ಶಹಜೀರಿಗೆ ಅವೆಲ್ಲ ಅವನ್ನೆಲ್ಲಾನು ಇದ್ರೊಳಗೆ ಹಾಕಿ ಒಂದು ಐದರಿಂದ ಆರು ನಿಮಿಷ ಅವನ್ನೆಲ್ಲ ಹುರ್ಕೋಬೇಕ್ರಿ. ನೋಡಿರಿ, ಈಗ ಎಳ್ಳು, ಬಡೆ ಸೊಪ್ಪು, ಅಜ್ವಾನ್ ಹಾಕಿದ್ನಿ. ಈಗ ಮಸಾಲೆ ತೊಗೊಂಡಿದ್ವಲ್ಲ ಅವೆಲ್ಲ ಮಸಾಲೆ ಹಾಕಾಕತ್ತೇನೆ ನೋಡ್ರಿ. ಹಾಕಿ ಇವನ್ನ ನೀಟಾಗಿ ಒಂದು ಐದರಿಂದ ಹತ್ತು ನಿಮಿಷ ಹುರ್ಕೋಬೇಕು. ಎಣ್ಣೆ ಅಷ್ಟೇ ಸಾಕ್ರಿ ಇದಕ್ಕೆ. ನೋಡ್ರಿ, ಇಲ್ಲಿ ಹುರಿಯಾಕತ್ತೇನಿಲ್ಲ, ಈ ರೀತಿ ಹುರ್ಕೋಬೇಕು. ಇದು ಪಲ್ಯಕ್ಕೆ ಅದು ಎಲ್ಲ ಮಸ್ತಾಗಿರ್ತೈತೆ ರೀ. ಆಮೇಲೆ ಹುರ್ಕೋಬೇಕು ನೋಡ್ರಿ. ಈಗ ಹುರಿಯಾಕತ್ತೇನೆ. ಈಗ ಕೊಬ್ಬರಿ ಮತ್ತು ಕರಿಬೇವಿತ್ತಲ್ಲ ಅದನ್ನೂ ಸತಕ್ಕೆ ಹಾಕ್ಕೊಂಡೇನಿ. ಹಾಕ್ಕೊಂಡು ನೀಟಾಗೆಲ್ಲ ಸರಿಯಾಗಿ ಹುರ್ಕೋಬೇಕು.
ಹುರ್ಕೊಂಡ್ಮೇಲೆ ಈಗ ಇದಕ್ಕೆ ನೋಡಿರಿ ಹುರಿದೈತೆ ನೋಡ್ರಿ. ಈಗ ಇದು ಇಷ್ಟು ಹುರಿದ್ರೆ ಸಾಕಿದು. ಭಾಳ ಹುರಿದ್ರೆ ಮ ಗರಂ ಮಸಾಲ ಭಾಳ ಕಪ್ಪಾಗ್ಬಿಡ್ತೈತಿ, ಅದ್ರ ಸಲುವಾಗಿ ಮೀಡಿಯಮಾಗಿ ಹುರ್ಕೋಬೇಕು. ಇದನ್ನು ಸದ್ಯಕ್ಕೆ ಹವೇಜ್ ಒಳಗನ ಕೂಡಿಸ್ಕೊಂಡೇನು ನೋಡ್ರಿ. ಒಂದು ಐದರಿಂದ ಆರು ನಿಮಿಷ ಅಷ್ಟೇ ಇದನ್ನು ಆರಾಕ್ ಬಿಡ್ಬೇಕು ನೋಡ್ರಿ. ಅದು ಯಾವ ಬೌಲೆ ಅವನ್ನೆಲ್ಲ ತೊಗೊಂಡಿದ್ನಲ್ರಿ, ಅದೇ ಬೌಲೇನ ಒಂದು ಸ್ವಲ್ಪ ಉಪ್ಪು ಹಾಕ್ಕೊಳಕತ್ತೇನೆ, ಯಾಕಂದ್ರೆ ಇದು ಸ್ಟೋರ್ ಮಾಡೋದು ಇರ್ತೈತಲ್ಲ, ಅದ್ರ ಸಲುವಾಗಿ ಮಿಕ್ಸಿಗೆ ಹಾಕ್ಕೊಂಡು ನೋಡ್ರಿ. ಈಗ ಮಿಕ್ಸಿಗೆ ಹಾಕ್ಕೊಂಡ್ಮೇಲೆ ಹೆಂಗೆ ಕಾಣಕತ್ತೈತೆ ಅಂತ ಗರಂ ಮಸಾಲೆ. ಇದನ್ನು ಎಲ್ಲರೂ ಒಮ್ಮೆ ಟ್ರೈ ಮಾಡಿ ನೋಡ್ರಿ, ಹೆಂಗಾಗೈತೆ ಅಂತ ಹೇಳಿ ಕಮೆಂಟ್ ಬಾಕ್ಸ್ ಒಳಗೆ ಹೇಳೋದಂತೂ ಒಟ್ಟ ಮರ್ಯಾಕೆ ಹೋಗಬೇಡ್ರಿ. ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಸಿಗುನಂತ. ಎಲ್ಲರೂ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.